ತಾಯಿ ಚಾಮುಂಡೇಶ್ವರಿಗೆ ನಮಸ್ಕರಿಸುತ್ತಾ, ಕರ್ನಾಟಕ ಜನಕ್ಕೆ ನಮಸ್ಕಾರ ಮಾಡುತ್ತಾ ನಾವಿಲ್ಲಿ ಬಂದ್ವಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ನಾನು ಮೊನ್ನೆ ರಾಯಚೂರಿಗೆ ಹೋಗ್ಬಿಟ್ಟಿದ್ದೆ, ನಮ್ಮ ಸಂಗೊಳ್ಳಿ ರಾಯಣ್ಣನ ಪರವಾಗಿ ಸಂಗೊಳ್ಳಿ ರಾಯಣ್ಣ ತರ್ಲಿಕ್ಕೆ ಹೋಗಿದ್ದೆ. ಅಲ್ಲಿ ನಂಗೆ ಕುದೀತಾ ಇತ್ತು, ಏನಪ್ಪ ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನದ ಇಷ್ಟೆಲ್ಲ ನಡೀತದ, ನಾನೇ ಇಲ್ವಲ್ಲ, ನಾನು ನ್ಯೂಸ್ ಮಾಡಲಿಲ್ವಲ್ಲ ಅಂತ ಇದ್ದೆ ನಾನು. ಹಾಗಾಗಿ ಸದ್ಯ ಬಂದೆ ಇವತ್ತು, ಹೆಂಗಾರ ಮಾಡಿ ಹೋಗಲೇಬೇಕು, ನ್ಯೂಸ್ ಮಾಡಲೇಬೇಕು ಅಂತ. ಆಗ ನಾನು ಕೆಲವು ಅಧಿಕಾರಿಗಳು ನಾನು ಕೇಳಿದೆ, ಪಾಪ ಅವ್ರ ಹೆಸರು ಹೇಳ್ಬಾರ್ದು, ಅವ್ರ ಅಧಿಕಾರಿಗಳು ಕೇಳಿದಾಗ, ಸರ್ ಇಲ್ಲ ನಾವು ನ್ಯೂಸ್ ಮಾಡೋಕೆ ಬಂದಿದ್ದೀವಿ, ಇದು ಇಲ್ಲಿ ನಾವು ತಲೆ ಎತ್ತಬಾರ್ದು, ನಮ್ಮ ಗೋಪುರಕ್ಕೆ ಏನು ಅನ್ಯಾಯ ಆಗಬಾರ್ದು, ನಮ್ಮ ರಾಜರ ಹೆಸರೇ ಇರಬೇಕು ಅಂತ ನಾನು ಅಂದೆ. ಅದಕ್ಕೆ ಅವರು ಕೂಲಾಗಿ ಮೇಡಮ್ ನಾನೊಂದು ವಿಷಯ ಹೇಳ್ತೀನಿ ಅಂತ ಹೇಳಿದ್ರು. ಏನಂದ ಅಂದಾಗ, ಪ್ರತಾಪ್ ಸಿಂಹ ಅವರಿದ್ದಾಗಲೇ ಇದು ಆರ್ಡ್ರ್ ಆಗಿತ್ತಂತೆ, ಸೆಂಟ್ರಲ್ ಗೌರ್ಮೆಂಟ್ ಇದು. ಸೆಂಟ್ರಲ್ ಗೌರ್ಮೆಂಟ್ ಯಾರೂ ತಡೆಯೋಕ್ಕಾಗಲ್ಲ. ಸೆಂಟ್ರಲ್ ಗೌರ್ಮೆಂಟಿಂದ ಏನಂತ ಆರ್ಡ್ರ್ ಆಗಿತ್ತು, ಇಲ್ಲಿ ಬರೋ ಸ್ಥಳ ನಮ್ಮ ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಇದೆಯಲ್ಲ ನೋಡಿ ಆರ್ಚ್, ಆ ರೀತಿ ಆರ್ಚ್ ಮಾಡಲಿಕ್ಕೆ ಜನಗಳು ತಂಗುದಾಣ, ಅಕಸ್ಮಾತ್ ಮಳೆ ಬಂದ್ರೆ ಬಿಸಿಲು ಬಂದ್ರೆ ತಂಗ್ಲಿಕ್ಕೆ ಇದೊಂದು ಆರ್ಚ್ ಅಂತ ಮಾಡ್ತಿದ್ರಂತೆ, ಓಪನ್ ಆರ್ಚು. ಮತ್ತು ಇಲ್ಲಿ ಲೈಟ್ ಕಂಬ ಇದೆ ನೋಡಿ, ಆ ಒಂದು ಲೈಟ್ ಆಧಾರದ ಮೇಲೆ ರಾತ್ರಿ ಹೊತ್ತು ಕೂಡ ಜನಗೆ ಅನುಕೂಲ ಆಗಬೇಕು ಅಂತ ಮಾಡ್ತಾ ಇದ್ದಾರೆ ಈ ಬೌಂಡ್ರಿಲಿ. ಹಾಗಾಗಿ ಜನಗಳಿಗೆ ನಾನು ಹೇಳೋದೇನಂದ್ರೆ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ರಾಜಮಾತೆನೂ ಕೂಡ ಪಾಪ ಹೇಳಿದ್ದಾರೆ, ಏನಂತ, ರಾಜಮಾತೆನೂ ಕೂಡ ನಮ್ಮ ಇಲ್ಲಿ ಏನೋ ಕಟ್ಟಬಾರ್ದು, ಕಟ್ಟಂಗಿಲ್ಲ ಅಂತ ಹೇಳಿದ್ದಾರೆ. ರಾಜಮಾತೆನೂ ಕೂಡ ಹೇಳಿದ್ದಾರೆ ಇಲ್ಲೇನು ಕಟ್ಟಬಾರ್ದು ಅಂತ. ರಾಜಮಾತೆಗೆ ನಾನು ಕೇಳ್ಕೊತಿದ್ದೀನಿ, ತಾಯಿ ನಾನು ನಿಮ್ಮ ವಿರುದ್ಧ ಮಾತಾಡೋಕೆ ನನಗೆ ಯೋಗ್ಯತೆ ಇಲ್ಲ, ಬಟ್ ಹೌದು ನೀವು ಹೇಳೋದು ಸರಿ, ನಮ್ಮ ಒಂದು ರಾಜಮಾತೆ ಇರೋ ಒಂದು ಇದರಲ್ಲಿ ರಾಜರ ವಂಶದಲ್ಲಿ ಯಾರು ಬರಬಾರ್ದು, ಇಲ್ಲೇನು ಕೆದಕಬಾರ್ದು ಅನ್ನೋದಿದೆ. ಹಾಗಾಗಿ ನಮ್ಮ ರಾಜಮಾತೆಗಳೇನಂದ್ರೆ ಯಾರೋ ಬೇರೆ ಬೇರೆ ಥರ ನಮ್ಮ ರಾಣಯ್ಯವ್ರಿಗೂ ತಪ್ಪು ಕಲ್ಪನೆ ಹೋಗ್ಬಿಟ್ಟಿದ್ದಾರೆ. ರಾಜಮಾತೆಯವರೇ ತಂಗುದಾಣೆ ಮಾಡ್ತಾಯಿದ್ದಾರಂತೆ ಜನಗಳು ಉಳ್ಕೊಳಕ್ಕೆ. ನೀವು ಇನ್ನೊಂದ್ಸತಿ ವಿಚಾರಣೆ ಮಾಡೋದು ಒಳ್ಳೇದು. ಈ ಜನಗಳು ಒಸಿ ತಪ್ಪಾಗಿ ತಿಳ್ಕೊಬೋದು, ಒಸಿ ನ್ಯೂಸಿಗೆ ಬರಲಿ ಅಂತ ಆಡ್ತಾರೆ, ಅದು ನಮಗೆ ಇಷ್ಟ ಆಗೋದಿಲ್ಲ. ಒಂದೊಂದು ಕೆಲವರು ಬರೀ ನ್ಯೂಸ್ಗೋಸ್ಕರನೇ ಮಾತಾಡ್ತಾರೆ. ನಾನು ಹೇಳ್ಬೇಕಾದ್ರೆ ಇಲ್ಲಿ ವಿಚಾರಣೆ ಮಾಡಿದ್ವಿ, ದೊಡ್ಡವ್ರನ್ನ ವಿಚಾರಣೆ ಮಾಡಿದ್ವಿ, ಅಧಿಕಾರಿಗಳು ವಿಚಾರಣೆ ಮಾಡಿದ್ವಿ. ಮೇಡಮ್ ಇದು ಚಾಮುಂಡಿ ಬೆಟ್ಟಕ್ಕೂ ಕೂಡ ಇದಕ್ಕೂ ಏನೂ ಸಂಬಂಧ ಇಲ್ಲ, ಒಳ್ಳೆ ರೀತಿ ಮಾಡ್ತಾಯಿದ್ದಾರೆ ಮೇಡಮ್. ಜನ ಹೆಂಗೆ ತಗೋತಾರೋ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಜನ ನಮ್ಗೆ ನಿಷ್ಠುರ ಮಾಡ್ಕೊಳಕ್ಕಾಗಲ್ಲ, ಯಾಕಂದ್ರೆ ಜನಗಳಿಂದನೇ ದೇವ್ರು ಇರೋದು ಅಂತ ಹೇಳ್ತಿದ್ದಾರೆ. ನಾನು ಹೇಳೋ ಪ್ರಕಾರ ಇದು ಒಳ್ಳೇದೇ ಅನ್ಕೋತೀನಿ ಮೇಡಮ್, ತಾವು ತಪ್ಪು ತಿಳ್ಕೊಬೇಡಿ. ನಾನು ಯಾರು ಇದು ಒಳ್ಳೇದು ಕೆಟ್ಟದು ಅನ್ನೋಕೆ, ಇದು ಒಳ್ಳೆ ರೀತಿ ಆದದಂತೆ, ಹತ್ತಡಿ ಮೇಲೆ ಹೋಗಲ್ವಂತೆ, ಇಷ್ಟೇ ವಿಷಯ ತಿಳಿದಿರೋದು ಮೇಡಮ್. ಹತ್ತಡಿ ಮೇಲೆ ಏನಾರು ಹೋದ್ರೆ ಬೇಕಾ ನಾವು ಬೇಕಾದ್ರೆ ನಿಮ್ಮ ಸಪೋರ್ಟು ಬರ್ತೀವಿ. ದಯವಿಟ್ಟು ಇನ್ನೊಂದು ಸತಿ ವಿಚಾರಣೆ ಮಾಡಿ. ಇದು ಕೋರ್ಟ್ ಆರ್ಡ್ರಂತೆ, ಕೋರ್ಟ್ ಅವರು ಏನು ಹತ್ತಡಿ ಮೇಲೆ ಹೋಗಬಾರ್ದು, ಬೇಕಾದ್ರೆ ಹತ್ತಡಿ ಮೇಲೆ ಹೋದ್ರೆ ಬೇಕಾದ್ರೆ ನೀವು ರೀಓಪನ್ ಮಾಡ್ಬೋದು ಅಂತ ಹೇಳಿದ್ದಾರೆ ಅಂತ. ಹಾಗಾಗಿ ದಯಮಾಡಿ ಇನ್ನೊಂದು ಸತಿ ವಿಚಾರಣೆ ಮಾಡಿ ತಾಯಿ ಮಹಾತಾಯಿ ಅಂತ ಹೇಳ್ತಾ ನಿಮ್ಗೆ ಹೇಳ್ತಾ ಚಾಮುಂಡೇಶ್ವರಿ ಕೈ ಮುಗಿತಾ, ಜನರಲ್ಲಿ ಆತಂಕ ಬೇಡಿ, ಒಳ್ಳೇದಾಗಕ್ಕೆ ಮಾಡ್ತಿದ್ದಾರಂತೆ, ಜನಗಳಿಗೋಸ್ಕರ ಮಾಡ್ತಾಯಿದ್ದಾರಂತೆ. ಹಾಗಾಗಿ ನೀವು ಒಂದು ಸ್ವಲ್ಪ ವಿಚಾರಣೆ ಮಾಡಿ ಅಂತ ಹೇಳಿದ್ರೆ ನನ್ನ ಒಂದು ಅಭಿಪ್ರಾಯ ಅಷ್ಟೇ.